ಹಾಯ್ ಆಲ್, ಇದು ನನ್ನ ಎಸ್ಟರ್ಡೇ ವ್ಲಾಗ್ ಆಗಿರುತ್ತೆ. ನಾನು ಇವತ್ತಿದನ್ನು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ನಾನು ಚಿತ್ರಾನ್ನ ಮಾಡಿದ್ದೆ. ನನ್ನ ಹಸ್ಬೆಂಡ್ಗೆ ಚಿತ್ರಾನ್ನ ಅಂದರೆ ಇಷ್ಟ. ಅವರು ಪಾಸ್ಟ್ 1.5 ಮಂತಿಂದ UKಲಿದ್ದರು. ಅವ್ರು ಬಂದಿದ್ದು ಥರ್ಸ್ಡೇ. ಸೊ ಅವ್ರಿಗೆ ಚಿತ್ರಾನ್ನ ಇಷ್ಟ ಅಂತ ಅಂದ್ಬಿಟ್ಟು ಮಾರ್ನಿಂಗ್ ಚಿತ್ರಾನ್ನ ಮಾಡಿ ಬ್ರೇಕ್ಫಾಸ್ಟ್ ಎಲ್ಲ ಮಾಡಿದ್ವಿ. ಮಾಡಾದ್ಮೇಲೆ ಈ ಕಡೆ ಊಟಕ್ಕೆ ಹಾಲು ಸಾಂಬಾರು, ಮುದ್ದೆ ಮತ್ತು ಬೋಂಡ ಅನ್ನ ಮಾಡ್ಕೊಂಡಿದ್ದೆ. ಹಾಲು ಸಾರು ರೆಸಿಪಿನ ನಾನು ನೆಕ್ಸ್ಟ್ ಬ್ಲಾಗಲ್ಲಿ ಶೇರ್ ಮಾಡ್ತೀನಿ. ಹಾಲು ಸಾರಂತೂ ತುಂಬ ರುಚಿಯಾಗಿ ಬಂದಿತ್ತು. ಚಳಿಗೆ ಫುಲ್ಲು ಒಂಥರ ಖಾರ ಖಾರಾಗೆ ತುಂಬ ಚೆನ್ನಾಗಿ ಅನಿಸ್ತಿತ್ತು ತಿನ್ನೋದಕ್ಕೆ. ಸೊ ಹಾಗೆ ಊಟ ಎಲ್ಲ ಮಾಡ್ತಾ ಕೂತಿದ್ವಿ. ನನ್ನ ಹಸ್ಬೆಂಡು UKಯಿಂದ ತುಂಬ ಟಾಯ್ಸ್ ತಂದಿದ್ರು ನನ್ನ ಮಗನಿಗೋಸ್ಕರ. ಆ ಟಾಯ್ಸ್ ಎಲ್ಲ ನೋಡ್ತಾ ಇದ್ವಿ ಏನೇನು ತಂದಿದ್ದಾರೆ ಅಂತ ಅಂದ್ಬಿಟ್ಟು. ಈ ಕಡೆ ಲೈಕ್ ಅವನ ಫ್ರೆಂಡ್ಸು ಕೂಡ ಬಂದರು, ಒಂದು 3-4 ಜನ. ಅವರು ಕೂಡ ಟಾಯ್ಸಲ್ಲೆಲ್ಲ ಆಟ ಆಡ್ತಾಯಿದ್ರು. ಆಮೇಲೆ ಸಂಜೆ ಆಯಿತು. ಸೊ ಸಂಜೆಗೆ ಮೆಣಸಿನ ಸಾರು ಮಾಡಿದೆ. ಊಟ ಎಲ್ಲ ಆದಮೇಲೆ ಮನೇಲಿ ಪ್ಲಮ್ ಫ್ರೂಟ್ ಇತ್ತು. ಸೊ ಪ್ಲಮ್ ಫ್ರೂಟ್ನ ನನ್ನ ಮಗನಿಗೂ ಕೊಟ್ಟು ನಾನು ತಿಂದು ಹಾಗೆ ಟೈಮ್ ಸ್ಪೆಂಡ್ ಮಾಡ್ತಾಯಿದ್ವಿ. ಇದು ನನ್ನ ಎಸ್ಟರ್ಡೇ ವ್ಲಾಗ್ ಆಗಿತ್ತು. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತೀನಿ. Thank you.